ಇದು ಗುರಾಣಿ ಹಾವು ಅಂತ ಕನ್ನಡದಲ್ಲಿ, ಅಂದ್ರೆ Long Shield Tile ಅಂತ. ಈಗ ಅದರ ಬಾಲದ ಒಂದು ರೀತಿ ಏನೋ ಒಂದು ಚಾಕುನೋ ಅಥವಾ ಏನೋ ಒಂದು ತಗೊಂಡು ಕತ್ತರಿಸಿದ ಹಾಗೆ ಒಂದು ಶಾರ್ಪ್ ಆಗಿರೋದನ್ನ ಒಂದು ರೀತಿ ಕತ್ತರಿಸಿದ್ರೆ ಯಾವ ರೀತಿ ಇರುತ್ತೆ, ಈಗ ಒಂದು ರೆಂಬೆನ ಕತ್ತರಿಸಿದ್ರೆ ಯಾವ ಶೇಪ್ ಬರುತ್ತೆ, ಆ ಶೇಪಲ್ಲಿ ಈ ಹಾವದ್ದು ಬಾಲ ಇರುತ್ತೆ. ಇದು ಕೂಡ ಸಾಧಾರಣವಾಗಿ ರೈತನ ಮಿತ್ರ. ಯಾಕೆ ಅಂತಂದ್ರೆ ಮಣ್ಣಿನ ಒಂದು ಫಲವತ್ತತೆ ಅಥವಾ ಸಾರ ಏನಿದೆ, ಮಣ್ಣಿನ ಸಾರ, ಅದನ್ನ ವೃದ್ಧಿಪಡಿಸೋದ್ರಲ್ಲಿ ಈ ಹಾವಿನ ಪಾತ್ರ ತುಂಬಾ ಇರುತ್ತೆ. ಅಂದ್ರೆ ನಿಮ್ಗೆ ಎಲ್ಲ ಕಡೆ ಸಾಧಾರಣವಾಗಿ ಕಂಡು ಬರುವಂತ ಹಾವು, ನೀವು ಅದನ್ನ ಎತ್ಕೊಂಡು ಕೈನಲ್ಲಿ ಇಟ್ಕೊಂಡ್ರು ಕೂಡ ಅದು ನಿಮ್ಮನ್ನ ಕಚ್ಚೋದಿಲ್ಲ. ಹಾಗಂತ ಅದನ್ನ ಹಿಡಿಯೋಕೆ ಹೋಗ್ಬೇಡಿ, ಯಾಕಂದ್ರೆ ಅದಕ್ಕೆ ತೊಂದರೆ ಆಗುತ್ತೆ. ಅದನ್ನೆಲ್ಲ ಕಂಡ್ರೆ ಅದ್ರ ಪಾಡಿಗೆ ಅದನ್ನ ಬಿಡಿ, ಅದು ಮಣ್ಣಿನಲ್ಲೇ ಹೋಗಿ ಆರಾಮಾಗಿ ಜೀವನ ಮಾಡ್ತಾ ಇರುತ್ತೆ. ಇದು ಕೂಡ ಮನುಷ್ಯನಿಗೆ ತುಂಬಾ ಒಂದು ಉಪಕಾರಿಯಾಗಿರುವಂತ ಒಂದು ಹಾವು.